ಪಾಂಡವಪುರ ಪುರಸಭೆ ಅಧಿಕಾರಿಗಳ ದುರಾಡಳಿತ ಭ್ರಷ್ಟಾಚಾರ ಖಂಡಿಸಿ ಸೆಪ್ಟೆಂಬರ್ ಹನ್ನೊಂದರಂದು ದುರಾಡಳಿತ ಅಳಿಸಿ ಪುರಸಭೆ ಉಳಿಸಿ, ನಮ್ಮ ಹಕ್ಕು ನಮ್ಮ ಪುರಸಭೆ ಎಂಬ ಘೋಷವಾಕ್ಯದಡಿ ಪುರಸಭೆ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್ ತಿಳಿಸಿದ್ದಾರೆ. ಪಾಂಡವಪುರ ಪಟ್ಟಣದ ಹಾರುವಳ್ಳಿ ಹೊರವಲಯದಲ್ಲಿನ ಹೊಸಿಲು ಮಾರಮ್ಮ ದೇವಸ್ಥಾನದ ಆವರಣದಲ್ಲಿ ಹಲವಾರು ನಾಗರಿಕರೊಡಗೂಡಿ ಸಭೆ ನಡೆಸಿ ಪ್ರತಿಭಟನೆಗೆ ನಿರ್ಧರಿಸಲಾಗಿದೆ ಎಂದರು. ಪುರಸಭೆಯಲ್ಲಿ ಲಂಚಗುಳಿತನ, ದುರಾಡಳಿತ, ಭ್ರಷ್ಟಾಚಾರ ಮಿತಿ ಮೀರಿದೆ. ಗಣಪತಿ ಹಬ್ಬದ ಹಿಂದಿನ ದಿನ ಗಣಪತಿ ಮೂರ್ತಿ ಸೀಜ್ ಮಾಡಿದ ವಿಚಾರದಲ್ಲಿ ಎಪ್ಪತ್ತು ಸಾವಿರ ಲಂಚ ಕೇಳಲಾಗಿದೆ ಎಂದು ಮಂಜುನಾಥ್ ದೂರಿದರು. ಸಭೆಯಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಪಿಎಸ್ ಜಗದೀಶ್ ಮಾತನಾಡಿದರು. ಈ ವೇಳೆ ಮುಖಂಡರಾದ ಹಿರೇಮರಳಿ ಶ್ರೀನಿವಾಸ್, ಎಚ್ ಕೆ ದೊರೆಸ್ವಾಮಿ ಸೇರಿದಂತೆ ಹಲವರು ಮುಖಂಡರು ಉಪಸ್ಥಿತರಿದ್ದರು.
ಎಲ್ಲ ಹಾಕಿದಾಗ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕಿ ಕಳಿಸ್ಕೊಡ್ತೀನಿ ಅಂತೇಳಿ ಪೆನಾಲ್ಟಿ ಹಾಕ್ಸಿದ್ರು. ಇವ್ರು ದುಡ್ಡನ್ನು ಕಟ್ಬಿಟ್ಟಿದ್ರು. ಕೀ ಕೊಡುವಾಗ ಅವ್ರ ಆಫೀಸಲ್ಲಿ ಇರ್ತಕ್ಕಂಥನು ನಾಗೇಶಾನನು ನಾಗೇಶಾನನು ಇಲ್ಲ ಎಪ್ಪತ್ತು ಸಾವಿರ ದುಡ್ಡು ಕೊಟ್ಟರೆ ಮಾತ್ರ ಬಿಡ್ತೀವಿ, ಇಲ್ಲ ಬಿಡೋದಿಲ್ಲ ಅಂತ ಆ ಹುಡುಗರಿಗೆ ಡಿಮ್ಯಾಂಡ್ ಇಟ್ಟವನು. ಡಿಮ್ಯಾಂಡ್ ಇಟ್ಟಾಗ ಏನಾಗುತ್ತೆ, ಯಾರು ಎಪ್ಪತ್ತು ಸಾವಿರ ಕೇಳಿದ್ರು ಅಂತ ನಾವು ಅಟ್ಯಾಕ್ ಮಾಡಿಕ್ಕೆ ಹೋದಾಗ ಫೋ ವಿಷಯ ಗೊತ್ತಾದಾಗ ಚೀಫ್ ಆಫೀಸರ್ಗೆ ಫೋನ್ ಹಾಕಿ ಯಾವನ್ ಎಪ್ಪತ್ತು ಸಾವಿರ ಕೇಳೋನೆ ಅವನಿಗೆ ಗುರುವಾರ ದಿನ ಡ್ಯೂಟಿ ಲಾಸ್ಟು, ಎಪ್ಪತ್ತು ಸಾವಿರ ಕೇಳಿ ಏನಾರ ಕೇಳಿರೋದು ಪ್ರೂವ್ ಆದರೆ ಅವನ್ನ ಬಿಡಿಕಿಲ್ಲ ಅಂತ ಅಂದಾಗ ಅವನೇ ಮಾಡಿದ್ರು.
ಹತ್ರ ಹೋಗ್ಬಿಡಿ, ವಿಡಿಯೋ ಕವರ್ ಆಗಲ್ಲ.
ಮೊದಲು
ನೀವು ಸೈಡಲ್ಲಿ ಇರೋರ ಹತ್ರ ಹೋಗ್ಬಿಡಿ.
ಭಾರತ್ ಮಾತಾ ಕಿ, ನ್ಯಾಯಪರ ಹೋರಾಟಕ್ಕೆ, ಸತ್ಯಪರ ಹೋರಾಟಕ್ಕೆ. ಆತ್ಮೀಯ ಬಂಧುಗಳೇ, ಏನು ಇವತ್ತು ಪುರಸಭೆ ಅವ್ಯವಹಾರ ಮತ್ತು ಲಂಚಗುಳಿತನ ಹೆಚ್ಚಾಗಿದ್ದು ಇದೆಲ್ಲ ಸಾರ್ವಜನಿಕರಿಂದ ನಮಗೀಗ ಅಹವಾಲು ಬಂದಿದೆ. ಅದ್ರ ವಿಚಾರವಾಗಿ ನಾವೆಲ್ಲ ಇವತ್ತೊಂದು ದಿನ ಸೇರಿ ಬರೋ ಗುರುವಾರ, ನಾಳೆ ಗುರುವಾರ ಎಂಟು ದಿನಕ್ಕೆ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆಗೆ ದುರಾಡಳಿತ ಅಳಿಸಿ ಪುರಸಭೆ ಉಳಿಸಿ, ನಮ್ಮ ಹಕ್ಕು ನಮ್ಮ ಪುರಸಭೆ ಅಂತಕ್ಕಂಥ ಒಂದು ಸ್ಲೋಗನ್ನಿಂದ ಹೋರಾಟ ಮಾಡ್ತಾ ಇದ್ದೀವಿ. ಸಾರ್ವಜನಿಕರ ಒಡಗೂಡಿ ಪುರಸಭೆಯಲ್ಲಿರ್ತಕ್ಕಂಥ ಅನ್ಯಾಯ, ಅಕ್ರಮ, ಹಣದ ವ್ಯವಹಾರ, ಸೈಟ್ ಬದಲಾವಣೆ ಮತ್ತು ಅಕ್ರಮ ವಿಚಾರಗಳೆಲ್ಲನೂ ತೆಗೆದುಕೊಂಡಂತ ಮತ್ತು ಸಾಮಾನ್ಯ ಪ್ರಜೆಗಳಿಗೆ ಬೆದರಿಸ್ತ ತಂತ್ರ ಮಾಡ್ತಕ್ಕಂಥ ಎಲ್ಲ ವಿಚಾರನೂ ಒಳಗೊಂಡಂತೆ ಸಾರ್ವಜನಿಕರಿಂದ ಆಹ್ವಾನ ಪಡ್ಕೊಂಡು ಅವತ್ತೊಂದಿನ ಉಗ್ರ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಪಾಂಡವಪುರ ಟೌನಲ್ಲಿರ್ತಕ್ಕಂಥ ಎಲ್ಲ ಪುರಪಿತೃಗಳಿರ್ಬೋದು, ಮಾಜಿ ಪುರಪಿತೃಗಳಿರ್ಬೋದು, ಸಾರ್ವಜನಿಕರಿರ್ಬೋದು ಮತ್ತು ಚುನಾಯಿತ ಮಾಜಿ ಪ್ರತಿನಿಧಿಗಳು ಎಲ್ಲರೂ ಸಹ ಈ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ನಾವು ಕೋರ್ತಾ ಇದ್ದೀವಿ.
ಸ್ನೇಹಿತರು ಪುರಸಭೆಯ ದುರಾಡಳಿತದ ಬಗ್ಗೆ ಮಾತನಾಡಿದ್ದಾರೆ. ಅದೇ ರೀತಿ ನಾನು ತುಂಬ ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ, ಪುರಸಭೆಯಲ್ಲಿ ತುಂಬ ದುರ್ವ್ಯವಹಾರ, ದುರಾಡಳಿತ, ಭ್ರಷ್ಟಾಚಾರ ಅತಿ ಹೆಚ್ಚಿನ ರೀತಿ ನಡೀತಾ ಇದೆ. ಯಾವುದೇ ರೀತಿಯಾದಂಥ ನ್ಯಾಯ ಏನು ನ್ಯಾಯನ ಬಡವರ ಬಗ್ಗರಿಗೆ ಸಿಗ್ತಾ ಇಲ್ಲ, ಕೂಲಿ ಕಾರ್ಮಿಕರಿಗೂ ಸಹ ಸಿಗ್ತಾ ಇಲ್ಲ. ಜೊತೆಗೆ ನಾಗರಿಕ ಬಂಧುಗಳಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಯಾವುದೇ ಪುರಸಭೆ ಒಂದು ಖಾತೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಅಥವಾ ಸೈಟನ್ನು ಅವರು ಖಾತೆ ಮಾಡಿಸ್ಕೊಳಕ್ಕೆ ಹೋದಾಗ, ಈ ಸ್ವತ್ತನ್ನು ಕೇಳಕ್ಕೆ ಹೋದಾಗ ತುಂಬ ಹಣದ ಆಮಿಷ ಒಡ್ಡಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಮತ್ತು ಈ ಹಿಂದೆ ಪುರಸಭೆಯಲ್ಲಿ ಹೈಕೋರ್ಟ್ನಲ್ಲಿ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಈಗಲೂ ಕೇಸ ಇದ್ದು, ಹೈಕೋರ್ಟಲ್ಲಿ ನಮ್ಮಂಗಾಗಿರೋದು ಕುಂಟೇಗೌಡರ ಕಾಂಪ್ಲೆಕ್ಸ್ ಇದು ಅವರ ಜಮೀನಿನ ಸಮಯ ಸಮೀಪ ನಮ್ಮ ಏನು ಪುರಸಭೆ ಆಸ್ತಿ ಇದೆ, ಆ ಸ ಖಾತಾ ನಂಬರಲ್ಲೇ ಇದೆ. ಅದನ್ನು ನಮ್ಮ ಪುರಸಭೆಯವರು ವಶಪಡಿಸ್ಕೊಳ್ಳದೆ ಅನ್ಯರಿಗೆ ಅದನ್ನು ಬಿಟ್ಕೊಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಮತ್ತೆ ಪಾಂಡವಪುರದಲ್ಲಿ ತುಂಬ ಏನು ಸರ್ವೆ ನಂಬರ್ಗಳಿದೆ, ಅದನ್ನು ನಾನು ಮುಂದಿನ ದಿನದಲ್ಲಿ ಹೇಳ್ತೀನಿ. ಅದನ್ನೆಲ್ಲ ಬಡವ್ರ ಬಗ್ಗರಿಗೆ ಸೈಟ್ ಹಂಚಬೇಕು. ಅದ್ರ ಬದಲು ಅಲ್ಲಿ ಕೆಲವು ಸೇರ್ಕೊಂಡಿರುವಂಥ ಕೆಲವು ಪಟಬದ್ಧ ಹಿತಾಸಕ್ತಿಗಳಿಂದ ಅದನ್ನು ಇದನ್ನು ಏನು ಸೈಟ್ನ ಪರಭಾರೆ ಮಾಡೋಕ್ಕೆ ಅಥವಾ ಬಡವ್ರಿಗೆ ಹಂಚೋದಕ್ಕೆ ಬಿಡ್ತಾ ಇಲ್ಲ. ಇವೆಲ್ಲರ ವಿರುದ್ಧವಾಗಿ ನಾವೆಲ್ಲರೂ ಸೇರಿ ಈ ಮುಂದಿನ ಗುರುವಾರ ಹೋರಾಟ ಮಾಡ್ತೀವಿ. ಆ ಹೋರಾಟಕ್ಕೆ ಸಾರ್ವಜನಿಕರು ಹೆಚ್ಚಿನ ಬೆಂಬಲ ಕೊಡಬೇಕು. ಇದಕ್ಕೆ ಮಾಜಿ ಸದಸ್ಯರುಗಳು ಆಗ್ಬೋದು, ನಾಗರಿಕ ಬಂಧುಗಳಾಗ್ಬೋದು, ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಸಹ ಇದಕ್ಕೆ ಸಹಕಾರ ಕೊಟ್ಟು ಪುರಸಭೆನ ಉಳಿಸ್ಬೇಕು, ಪುರಸಭೆಯ ದುರಾಡಳಿತನ ತೊಲಗಿಸ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.